ನಿಮ್ಮ ದೊಡ್ಡಮ್ಮನ ಗಿಡ ಎಲ್ಲ ಬಾಡೋಗಿದಾವೆ.
Hello friends, welcome back to the channel Krupa Malnad. ನಾನು ಕೃಪಾ. ಇವತ್ತು ಬೆಳಗ್ಗೆ ಬೇಗ ಬೇಗ ಹೋಗ್ತಾ ಇದ್ದೀನಿ. ಟೈಮ್ ಬಂದು ಒಂಬತ್ತು ಮುಕ್ಕಾಲಾಗಿದೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ಎತ್ತ ಅನ್ನೋದು ನೀವು ವಿಡಿಯೋನ ಕೊನೆ ತನಕ ನೋಡಿದರೆ ಗೊತ್ತಾಗುತ್ತೆ. ಹಾಗೆ ಬಸ್ ಹತ್ತಿ ಊರಲ್ಲಿ ಸಾಗರದಲ್ಲಿ ಇಳಿದೆ. ಅಲ್ಲಿ ಕೂಡ ಬಸ್ಸು ಒಂದು ಐದರಿಂದ ಹತ್ತು ನಿಮಿಷ ಕಾದೆ ಅನಿಸುತ್ತೆ. ಹಾಗೆ ಬಸ್ಸು ಕೂಡ ಇತ್ತು. ಬಸ್ಸು ಹತ್ಬಿಟ್ಟು ಆಮೇಲೆ ಮತ್ತೆ ವ್ಲಾಗ್ನ ನಿಮ್ಗೆ ಶುರು ಮಾಡ್ತೀನಿ ನಾನು. ಇದು ಅನಂತಪುರದ ಹತ್ತತ್ರ ಇದ್ದೀನಿ. ಇವತ್ತು ಮಳೆ ಆ ಥರ ಏನೂ ಇರಲಿಲ್ಲ. ಸ್ವಲ್ಪ ಬೇಗ ಹೊರಟೆ, ಬೇಗ ತಲುಪಿದ್ರೆ ಒಳ್ಳೆಯದು ಅಂತ ಹೇಳಿ. ಮತ್ತು ಮಧ್ಯಾಹ್ನದ ಮೇಲೆ ನಮ್ಮ ಮನೆಯವರಿಗೆ ಕೆಲಸ ಇದೆ ಅಂತ ಹೇಳಿದ್ರು. ಹಾಗಾಗಿ ಆಮೇಲೆ ನಂಗೆ ಬಿಡೋಕ್ಕಾಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಪಟ ಪಟ ಅಂತ ರೆಡಿಯಾಗಿ ಹೊರಟೆ. ಇನ್ನು ಮುಂದೆ ನಿಮಗೆ ಒಂದು ಸ್ವಲ್ಪ ದಿನ ಒಳ್ಳೆ ವ್ಲಾಗ್ಗಳು ಬರುತ್ತೆ, ನೀವೆಲ್ಲ ಇಷ್ಟಪಡುವಂಥದ್ದು, ನೀವೆಲ್ಲ ಗೆಸ್ ಮಾಡಿರ್ತೀರಾ ಅಂತ ಅಂದ್ಕೊತೀನಿ.
Good morning. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಗೆಸ್ ಮಾಡಿ ನೋಡೋಣ. ನಾನೇ ಹೇಳ್ತೀನಿ, ಊರಿಗೆ ಹೋಗ್ತಾ ಇದ್ದೀನಿ. ಸಾಗರದಲ್ಲಿದ್ದೀನಿ. ಬೇಗ ಹೊರಟೆ. ಮನೆಯಿಂದ ಹೊರಟ ತಕ್ಷಣ ಏನಾಯಿತು ಅಂದರೆ, ಒಂಬತ್ತು ಮುಕ್ಕಾಲಿಗೆ ಬಸ್ಸಿದೆ ಅಂತ ಹೇಳಿದ್ರು. ಒಂದು ಐದು ನಿಮಿಷ ಲೇಟ್ ಆಯಿತು ನಾನು ಹೊರಟಿದ್ದು. ಬಸ್ ಸಿಗಲ್ವೇನೋ ಅಂತ ಅಂದ್ಕೊಂಡೆ. ಆಮೇಲೆ ನಾವು ಬಸ್ ಸ್ಟ್ಯಾಂಡಿಗೆ ಬರೋದಕ್ಕೂ ಬಸ್ ಹೋಗ್ತಾ ಇತ್ತು. ಆಮೇಲೆ ನಮ್ಮ ಮನೆಯವರು ಅಲ್ಲಿ ಕಾಲೇಜ್ ಇದೆ, ಅಲ್ಲಿ ಹತ್ ಅಲ್ಲಿ ನಿಲ್ಲಿಸ್ತಾರೆ, ಹುಡುಗರೆಲ್ಲ ಇರ್ತಾರೆ, ಅಲ್ಲಿ ನಿಲ್ಲಿಸಿ ಹತ್ಸಿದ್ರು. ಬಂದೆ, ರಶ್ ಇತ್ತು ಬಸ್ಸು. ಆಮೇಲೆ ನನಗೆ ಸೀಟ್ ಸಿಕ್ತು. ಇಲ್ಲಿ ಬಂದು ಇಳಿತಿದ್ದಂಗೆ ನನಗೆ ಬಸ್ಸು ನಿಂತಿತ್ತು. ಹತ್ತಿದ್ದೀನಿ. ಹತ್ತು ಹನ್ನೊಂದು ಗಂಟೆ ಹತ್ತು ನಿಮಿಷಕ್ಕೆ ಬಿಡುತ್ತಂತೆ. ಈಗ ಹನ್ನೊಂದು ಗಂಟೆ ಆಯಿತು. ಚಿಕ್ಕಪ್ಪನ ಮಗಂಗೆ ಫೋನ್ ಮಾಡಿದ್ದೀನಿ, ಮನೆಗೆ ಹೋಗಿ ವ್ಲಾಗ್ನ ಮಾಡ್ತೀನಿ, ಏನೇನಾಯಿತು ಏನು ಎತ್ತ ಅಂತ. ಡ್ರೈವರ್ ಕೂಡ ಬಂದರು. ಖಾಲಿ ಇದೆ ಬಸ್ಸು, ನಾನು ಒಬ್ಬಳೇ ಇದ್ದೀನಿ. ಮುಂದ್ಗಡೆ ಒಂದು ಮೂರು ಜನ ಇದ್ದಾರೆ ಅಷ್ಟೇ. ಖಾಲಿ ಅಂದರೆ ಖಾಲಿ ಇದೆ.
ಹೋದ ಸಲ ನಾವು ಗಣಪತಿ ಹಬ್ಬಕ್ಕೆ ನಾನು ಚಿನ್ನಿ ಬಂದಿದ್ವಲ್ಲ, ನಾನು ಅವತ್ತು ವೀಡಿಯೋನ ಮಾಡಿರಲಿಲ್ಲ, ಯಾಕಂದರೆ ಬಸ್ಸು ತುಂಬ ರಶ್ ಇತ್ತು. ಹಾಗಾಗಿ ಇವತ್ತು ನಾನು ಎದುರುಗಡೆನೇ ಕುತ್ಕೊಂಡಿದ್ದೆ, ಹಾಗಾಗಿ ವೀಡಿಯೋನ ಮಾಡ್ತಾ ಇದ್ದೀನಿ. ಅದು ಮತ್ತು ಕಿಟಕಿ ಸೈಡೇ ಕುತ್ಕೊಂಡಿದ್ದೆ. ಇಲ್ಲೆಲ್ಲ ಏನಂದರೆ ನಮ್ಮಲ್ಲಿ ನೆರೆ ಅಂತ ಬರುತ್ತೆ, ಅಂದರೆ ನೀರು ನಿಲ್ಲುತ್ತೆ ಇಲ್ಲಿ ಪೂರ್ತಿ. ಇಲ್ಲಿ ಗದ್ದೆ ಎಲ್ಲ ಮುಚ್ಚಿ ಹೋಗಿರುತ್ತೆ ನೀರಲ್ಲಿ. ನಟ್ಟಿ ಮಾಡಿರ್ತಾರೆ, ಆದ್ರೂ ಕೆಲವೊಂದು ಸಲ ನಟ್ಟಿ ಎಲ್ಲ ಕರ್ಗೋದಂಗೆ ಆಗಿರುತ್ತೆ. ಹೊಸದಾಗಿ ಮತ್ತೆ ನಟ್ಟಿನ ಮಾಡ್ತಾಯಿದ್ರು. ಆ ನೀರು ನಿಂತಾಗ ನೋಡೋಕ್ಕೆ ಒಂದು ಚಂದ ಅಂತ ಅನಿಸುತ್ತೆ. ಇಲ್ಲೇ ಸೈದೂರು ಅಂತ ಇದೆ, ಅಲ್ಲೆಲ್ಲ ನೆರೆ ಬರುತ್ತೆ ನೋಡೋದಕ್ಕೆ ತುಂಬ ಕಡೆ. ಅಂದರೆ ಈ ಸುತ್ತಮುತ್ತ ಇರೋರೆಲ್ಲ ಹೋಗಿ ನೋಡ್ಕೊಂಡು ಬರ್ತಾರೆ. ನಾವು ಜೋಗ ಏನಾದರೂ ಊರವರೆಲ್ಲ ಹೋಗಬೇಕು ಅಂದರೆ ನಾವು ಆ ರೋಡಲ್ಲೇ ಹೋಗ್ತೀವಿ. ನಮಗೆ ಅದು ತುಂಬ ಹತ್ತಿರ ಆಗುತ್ತೆ, ತಾಳಗುಪ್ಪದ ಹತ್ತತ್ರ ನಾವು ಹೋಗಿ ಸೇರ್ತೀವಿ. ಹಳ್ಳಿಗಳಲ್ಲಿ ಗೊತ್ತಲ್ವಾ, ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿ ಒಳ ಒಳಗೆ ಹೋಗಿ ಸೇರೋದು. ಇಲ್ಲೆಲ್ಲ ನೀರು ನಿಂತಿರುತ್ತೆ. ಹೊಸದಾಗಿ ಪಾಪ ಮತ್ತೆ ಅವರು ಗದ್ದೆ ಎಲ್ಲ ಹೋಗಿತ್ತು ಅನಿಸುತ್ತೆ, ನಟ್ಟಿನ ಮಾಡ್ತಾಯಿದ್ರು. ಈಗ ಹತ್ತತ್ರ ಹೊಸಬಳೆ ಹತ್ತಿರ ಇದ್ದೀನಿ ನಾನು ಕೂಡ. ಚಿಕ್ಕಪ್ಪನ ಮಗನಿಗೆ ಫೋನ್ ಮಾಡಿದ್ದೆ. ಹೋದ ಸಲ ಅವನು ನನ್ನನ್ನು ತುಂಬ ಹೊತ್ತು ಕಾಯಿಸ್ಬಿಟ್ಟಿದ್ದ. ಅದಕ್ಕೆ ನಾನು ಈ ಸಲ ಅವನಿಗೆ ಹೇಳಿದ್ದೆ, ನಾನು ತುಂಬ ಹೊತ್ತು ಕಾಯಿಸ್ಬೇಡಪ್ಪ, ನಾನು ಬರೋದ್ರೊಳಗೇ ನೀನು ಬಂದಿರು ಅಂತ ಹೇಳಿದ್ದೆ. ಅವ್ನು ನಾನು ಸಾಗರ ರೀಚ್ ಆಗೋದ್ರೊಳಗೆ ಅವ್ನು ಹೊಸಬಳೆಗೆ ಬಂದು ಕಾಯ್ತಾ ಇದ್ದ, ಪದೇ ಪದೇ ಫೋನ್ ಮಾಡ್ತಾ ಇದ್ದ. ಹಾಗೆ ನಾನು ಅವನು ಹೊರಟ್ವಿ. ನಾನು ಈ ಸಲನೂ ಕೇಳಿದೆ, ಇಲ್ಲಿ ಒಳದಾರಿಲಿ ನಮ್ಮ ಊರಿಗೆ ಹೋಗ್ಬೋದು, ನಾನು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆಲ್ಲ ಇಲ್ಲೇ ಬರ್ತೀನಿ, ಇಲ್ಲ ಹಾನಂಬಿಲಿ ನೀರಿದೆ ಮತ್ತು ರೋಡ್ ಕೂಡ ಅಷ್ಟು ಚೆನ್ನಾಗಿಲ್ಲ, ಇನ್ನೊಂದು ಸ್ವಲ್ಪ ದಿನ ಬಿಸಿಲು ಬಿಟ್ಟರೆ ರೋಡ್ ಚೆನ್ನಾಗಾಗುತ್ತೆ, ಇವಾಗ ಬೇಡ ಅಂತ ಹೇಳ್ದೆ. ಹಾಗಾಗಿ ನಾನು ಹಾಗೆ ರೋಡ್ ಕೂಡಿನೇ ಹೊರಟ್ವಿ. ನಾವು ಹೆಚ್ಚಾಗಿ ಈ ರೋಡು ಮೇಲೆ ಬರೋದು ತುಂಬ ಅಪರೂಪ. ಕಾರಲ್ಲಿ ಬಂದರೆ ಮಾತ್ರ ಈ ರೋಡಲ್ಲಿ ಬರ್ತೀವಿ, ಬೈಕಲ್ಲೆಲ್ಲ ಬಂದರೆ ನಾವು ಒಳಹಾದಿಲೇ ಬರೋದು. ಇದು ನಾನು ಓದಿರುವಂಥ ಸ್ಕೂಲು, ಒಂದರಿಂದ ನಾಲ್ಕರ ತನಕ ನಾನು ಆ ಸ್ಕೂಲಲ್ಲಿ ಓದಿದ್ದೆ. ಹೋಗ್ತಾ ಇದ್ದಲ್ಲ, ಹಾಗೆ ಸ್ವಲ್ಪ ವೀಡಿಯೋನೂ ಕೂಡ ಮಾಡಿಕೊಂಡೆ. ಈಗ ಊರು ಹತ್ತತ್ರ ಇದ್ದೀನಿ. ನಾನು ಮನೆಗೆ ಹೋಗಿ ತಲುಪಿದೆ, ಆದರೆ ಅಮ್ಮ ಮಾತ್ರ ಮನೇಲಿ ಇರಲಿಲ್ಲ. ಎಲ್ಲಿಗೆ ಹೋಗಿದ್ದಾರೆ ಏನು ಎತ್ತ ಅನ್ನೋದು ವೀಡಿಯೋದಲ್ಲಿ ಹೇಳ್ತೀನಿ. ನಾನು ಹನ್ನೆರಡೂವರೆಗೆಲ್ಲ ಮನೆಗೆ ಬಂದುಬಿಟ್ಟೆ.
ಹ್ಞೂ ಓ ಕಿವಿನೇ. ನಿಮ್ಮ ದೊಡ್ಡಮ್ಮನ ಗಿಡ ಎಲ್ಲ ಬಾಡೋಗಿದಾವೆ. ಮನೆಗೆ ಬಂದೆ ಹನ್ನೆರಡು ಗಂಟೆ ಹತ್ತು ನಿಮಿಷ ಆಯಿತು. ಇದು ನಾಲ್ಕನೇ ಟೇಕ್ ತೊಗೊತಾ ಇರೋದು. ನನ್ನ ತಮ್ಮ ನಗ್ತಾನೆ ನಾನು ವೀಡಿಯೋ ಮಾಡೋ ಮಾಡೋದನ್ನು ನೋಡಿ.
ನಮ್ಗೆ ಅಭ್ಯಾಸ ಆಯ್ತ.
ಹಾಂ, ಅಭ್ಯಾಸ ಆಗಿತ್ತಂತೆ.
ಫಸ್ಟ್ ಬಾರಿ ನಗು ಬರೋ ಚಿಗುಳುಗುಳಿ ಕೊಟ್ಟಂಗೆ ಈಗ ನೀನು ಮಾತಾಡೋದು ನೋಡಿ.
ಹಾಂ, ಯಾರ ಜೊತೆ ಮಾತಾಡ್ತಾಳೆ ಇವಳು ಅಂತನಾ?
ಹಾಂ, ವಿಡಿಯೋದಾಗ ಹೇಳ್ತಿದ್ದೆಲ್ಲ ನಂಗೆ ಊರಿಗೆ ಹೋಗೋರು ಕರ್ಕೊಂಡ್ ಹಾಕ್ಯಾರಿ.
ಹಾಂ ನಮ್ಮನೆಯವ್ರು ಒಂದು ಸಲ ಫೋನ್ ಮಾಡಿದ್ರು, ಆಮೇಲೆ ಮೂರು ಸಲ ಅದೇನೇನೋ ಆಯಿತು, ಹಂಗೆ ಕಟ್ ಮಾಡಿದೆ ಅದನ್ನು. ಅಮ್ಮ ಇಲ್ಲ, ಅಮ್ಮ ಶಿವಮೊಗ್ಗ ತೋ ಸಾಗರ ಹೋಗಿದ್ದಾರೆ, ಡಾಕ್ಟ್ರ್ ಹತ್ರ ಹೋಗಿದ್ದಾರೆ. ಅವ್ರದ್ದು ರೆಗ್ಯುಲರ್ ಚೆಕಪ್ ಇರುತ್ತಲ್ಲ, ಅದಕ್ಕೆ ಹೋಗಿದ್ದಾರೆ. ಅವ್ರು ಏನಂದ್ರು ಅಂದರೆ, ನಾನು ಡಾಕ್ಟ್ರ್ ಹತ್ರ ಹೋಗೋದಕ್ಕಿಂತ ಮುಂಚೆ ನೀನು ಬಾ ಬಾ ಅಂತ ಕರಿತಾನೇ ಇದ್ದರು. ನಾನು ನಾಳೆ ಬರ್ತೀನಿ ನಾಡ್ದು ಬರ್ತೀನಿ ಅಂತ ಇದ್ದೆ. ಹಾಗೆ ಅಮ್ಮ ಅದಕ್ಕೆ ಅವರು ನೆನ್ನೆ ಡಾಕ್ಟ್ರ್ ಹತ್ರ ರೆಗ್ಯುಲರ್ ಚೆಕಪ್ಗೆ ಅಪಾಯಿಂಟ್ಮೆಂಟ್ ತಗೊಂಡಿದ್ದಾರಾ, ನಾನು ರಾತ್ರಿ ಫೋನ್ ಮಾಡಿದ್ರೆ ಬರ್ತೀನಮ್ಮ ಅಂತ ಅಂದೆ. ಆಮೇಲೆ ಇಲ್ಲ ಕಣೆ ನಾನು ಹಿಂಗೆ ಡಾಕ್ಟ್ರ್ ಹತ್ರ ತಗೊಂಡಿದ್ದೀನಿ ಅಂದ್ರೆ, ನಿನ್ನ ಪಾಡಿಗೆ ನೀನು ಹೋಗು, ನನ್ನ ಪಾಡಿಗೆ ನಾನು ಬರ್ತೀನಿ, ಕೀ ಇಟ್ಟು ಹೋಗಿರು ಅಂತ ಹೇಳಿದೆ. ಹಾಗಾಗಿ ಮತ್ತೆ ನಾನು ಇದರಲ್ಲಿರ್ತಾನು ಫೋನ್ ಮಾಡ್ಬೇಕು ಅಮ್ಮಂಗೆ ಮನೆಗೆ ಬಂದೆ ಅಂತ. ಬಸ್ಸಲ್ಲಿ ಬರಬೇಕಿದ್ರೆ ಸಾಗರ ಬರೋದಕ್ಕೂ ಫೋನ್ ಮಾಡಿದ್ರು. ಬಾ ಅತ್ಲಾಗೆ ಹಾಸ್ಪಿಟ್ಲಿಗೇನೆ ನಾನು ಮನೇಲಿ ಅಡುಗೆ ಏನೂ ಮಾಡಿಲ್ಲ, ಬೆಳಗ್ಗೆ ಬೇಗ ಹೋಗಿದ್ರು ಅವರು, ಅವ್ರದ್ದು ಬ್ಲಡ್ ಟೆಸ್ಟಿಗೆಲ್ಲ ಕೊಟ್ಟಿರ್ತಾರೆ ಶುಗರ್ದೆಲ್ಲ. ಹಾಗಾಗಿ ಅವರು ಇಲ್ಲಿ ತಿಂಡಿನೂ ಮಾಡಿರಲಿಲ್ಲ, ಅಡುಗೆನೂ ಏನೂ ಮಾಡಿರಲಿಲ್ಲ. ನಾನು ಏನೋ ಮಾಡೋದು ಬೇಡ ಅಂತಲೂ ಹೇಳೋಗಿದ್ದೆ. ನಾನು ತಿಂಡಿ ತಿಂದಿರ್ತೀನಲ್ಲ, ಅನ್ನ ಒಂದು ಮಾಡ್ಕೊತೀನಿ ಬಂದು, ಮೊಸರು ಹೆಂಗಿದ್ರೆ ಇರುತ್ತಲ್ಲ, ನಂಗೆ ಅದೇ ಇಷ್ಟ ಆಗುತ್ತೆ, ಅದನ್ನೇ ಊಟ ಮಾಡ್ತೀನಿ ಅಂತ. ಅವ್ರು ಅಲ್ಲೇ ಕರೆದ್ರು, ಬಾ ಬಾ ಹಾಸ್ಪಿಟ್ಲಿಗೆ ಬಾ, ಇಬ್ಬರು ಊಟ ಮಾಡ್ಕೊಂಡು ಇಬ್ಬರು ಒಟ್ಟಿಗೆ ಹೋಗೋಣ ಅಂತ. ಇಲ್ಲಪ್ಪ ನಾನು ಬರೋದಿಲ್ಲ ಅಂದೆ. ನನ್ನ ಲಗೇಜ್ ಎಲ್ಲ ಹೊತ್ಕೊಂಡು ಯಾರು ಮತ್ತೆ ಅಲ್ಲಿ ಹಾಸ್ಪಿಟ್ಲ್ ತನಕ ಹೋಗಬೇಕು. ಮತ್ತು ಅದು ಹಾ ಈಗ ಏನಂದರೆ ಸಾಗರದ ಬಸ್ ಸ್ಟ್ಯಾಂಡು ಅಲ್ಲಾಗಿದೆ, ಮುಂಚೆ ಆಗಿದ್ರೆ ಇಲ್ಲೇ ಹಾಸ್ಪಿಟ್ಲ್ ಹತ್ರನೇ ಇತ್ತು, ಅದು ನಮಗೆ ಒಂಥರ ಚೆನ್ನಾಗೇ ಆಗ್ತಾ ಇತ್ತು. ಈಗ ಅಂದರೆ ಅದು ಟೆಂಪ್ರವರಿಗೆ ಅಲ್ಲಿತ್ತು. ನಾವೆಲ್ಲ ಕಾಲೇಜೆಲ್ಲ ಹೋಗ್ಬೇಕಿದ್ರೆ ಇತ್ತಿತ್ಲಾಗ ತನಕ ಎಷ್ಟು ವರ್ಷ ಆಯ್ತು ಪವನ ಹೊಸ ಇದು ಬಸ್ ಸ್ಟ್ಯಾಂಡ್ ಓಪನ್ ಆಗಿ?
ಹಾಂ, ಐದಾರು ವರ್ಷ ಆತು.
ಹಾಂ, ಹೋಗ ಅಷ್ಟಾಗಿಲ್ಲ ಇರಬೇಕು, ಒಂದು ಎರಡು ಮೂರು ವರ್ಷ ಅಂತೂ ಆಯ್ತು ಅನ್ಸುತ್ತೆ ಅಷ್ಟೇ.
ಐದಾರು ವರ್ಷ ನಾಲ್ಕು ಜಾಸ್ತಿ ಆಗೈತೆ, ಐದು ಐದು ವರ್ಷದ ಮೇಲೆ ಆಗೈತೆ.
ಏನಪ್ಪ ನನಗೂ ಗೊತ್ತಿಲ್ಲ, ಅಷ್ಟಾಗಿದೆ ಅಲ್ಲ ಅಲ್ಲಾಗಿದೆ. ಮುಂಚೆ ಆಗಿದ್ರೆ ಇಲ್ಲೇ ಆಗಿತ್ತಾ, ಆರಾಮಾಗಿ ಹಾಸ್ಪಿಟ್ಲ್ ಅಲ್ಲಿಂದ ನಡ್ಕೊಂಡೇ ಹೋಗ್ಬೋದಿತ್ತು, ಅಷ್ಟು ಹತ್ತಿರ ಇತ್ತು. ಇವಾಗ ಅಲ್ಲಿ ಮಾಡಿದ್ದಾರೆ, ಹೋಗೋರಿಗೆ ಬರೋರಿಗೆಲ್ಲ ಎಷ್ಟು ತ್ರಾಸು ಗೊತ್ತಾ. ಅಮ್ಮ ಎಲ್ಲಿ ಹತ್ತತ್ತಪ್ಪ ಬಸ್ನ, ಅಲ್ಲಿಗೆ ಹೋಗತ್ತ, ಹೆಂಗೆ ನಡ್ಕೊ ಹೋಗ್ತೈತೇನಪ್ಪ ಅಷ್ಟು ದೂರ.
ಏನು
ಮತ್ತು ನಮಗೆಲ್ಲ ಅಲ್ಲಿ ನಾವು ಅಲ್ಲೇ ಒಂಥರ ಬೆಳೆದಿರೋದ್ರಿಂದ ನಮಗೆ ಅಲ್ಲೆಲ್ಲ ಆಟೋ ಹತ್ತಬೇಕು ಅಂತಲೂ ನಮಗೆ ಅನ್ಸೋದಿಲ್ಲ, ನಂಗೆ ಇಷ್ಟನೂ ಆಗೋದಿಲ್ಲ. ಹಾಗಾಗಿ ಇಲ್ಲಮ್ಮ ನಾನು ಸೀದಾ ಮನೆಗೆ ಹೋಗ್ತೀನಿ ಅಂದೆ. ನಾ ಏನಾಯ್ತು ಅಂದರೆ, ನಾನು ಬಸ್ ಇಳಿತಿದ್ದಂಗೆ ಬಸ್ಸು ಕೂಡ ಇತ್ತು, ಹತ್ತಿ ಒಂದು ಎರಡು ಐದು ನಿಮಿಷ ಆಯ್ತು ಅಷ್ಟೇ, ಬಸ್ಸು ಹೊರಟೇ ಬಿಡ್ತು. ಇವನೊಂದು ಹತ್ತು ಸಲ ಫೋನ್ ಮಾಡ್ದೆ, ಎಲ್ಲಿದೆಯಾ ಎಲ್ಲಿದೆಯಾ ಅಂತ. ಯಾಕಂದರೆ ಹೋದ್ಸಲ ಹಬ್ಬದಲ್ಲಿ ಬಂದಾಗ ಇವು ನಮ್ಮನ್ನು ಕಾಯಿಸಿದ್ದ, ಅದಕ್ಕೆ ಹೇಳಿದ್ದೆ ಅವನಿಗೆ, ನನ್ನನ್ನು ಆ ಥರ ಮಾತ್ರ ಇವತ್ತು ಕಾಯಿಸ್ಬೇಡ ಅಂತ ಹೇಳಿದ್ದೆ. ಅದಕ್ಕೆ ಅವನು ಪಾಪ ನನ್ಗಿಂತ ಮುಂಚೆ ನಾ ಸಾಗರಕ್ಕೆ ಬರ್ತೀನಿ ಅಂತ, ನಾನು ಬಸ್ಸಲ್ಲಿ ಕೂತ್ಕೊಂಡಿದ್ದೀನಿ, ಸಾಗರ ಬರ್ತೀನಿ ಅಂತ. ನಿಂಗೇನು ಮಳ್ಳ, ಬಸ್ ಹತ್ತಾಗಿದೆ, ನಾನು ಬರ್ತೀನಿ, ನೀನು ಅಲ್ಲೇ ಇರು ಅಂತ ಹೇಳಿದೆ. ಹನ್ನೆರಡು ಗಂಟೆಗೆ ನೋಡಿ ಮನೇಲಿ ಇದ್ದೀನಿ, ಹನ್ನೆರಡು ಗಂಟೆಗಲ್ಲ ಹನ್ನೆರಡು ಹತ್ತಕ್ಕೆ ಮನೇಲಿ ಇದ್ದೀನಿ. ಅದೇ ಈಗ ಅಮ್ಮಂಗೆ ಫೋನ್ ಮಾಡ್ತೀನಿ, ಬಂದಿದ್ದೀನಿ ಮನೆಗೆ ಅಂತ ಹೇಳಿ. ಒಂದು ಸ್ವಲ್ಪ ಅನ್ನ ಮಾಡ್ಕೊತೀನಿ, ಮೊಸರು ಸಾಕು, ಮತ್ತೇನೋ ಬೇಡ. ಮಜ್ಜಿಗೆ ಮಜ್ಜಿಗೆನೂ ಕಡ್ದಿಲ್ಲ ಅನ್ಸುತ್ತೆ ಅಮ್ಮ, ಈ ಬೆಳಗ್ಗೆ ಬೇಗ ಹೋಗ್ತಾರಲ್ಲ ಹಾಗಾಗಿ. ಅದೇ ಬಂದವಳು ಆರಾಮಾಗಿ ಕೂತ್ಕೊಂಡಿದ್ದೀನಿ, ಕೈಕಾಲು ಮುಖ ತೊಳೆದೆ ಬಂದವಳೆ ಕುತ್ಕೊಂಡಿದ್ದೀನಿ. ನೀನು ಇರ್ತೀಯ ಊಟಕ್ಕೆ?
ಅನ್ನ ಮೊಸರು ಅಂದ ತಕ್ಷಣ ನೀವು ನಿನ್ನೆ ನಂಗೆ ಫೋನ್ ಮಾಡಿದಾನೆ ಸಂಜೆ, ಅಕ್ಕ ಎಲ್ಲಿದ್ದೀಯಾ? ಮನೇಲೇ ಇದ್ದೀನಿ ಅಂದೆ. ಇಲ್ಲ ಪೇಟೆಯಲ್ಲಿದ್ದೀನಿ, ನಂಗೆ ಒಂಚೂರು ಸಾರು ಕೊಡು ಅಂತೆ. ಆಹಾ ಹಾ ಹಾ, ಸುಳ್ಳು ಸುಳ್ಳು ಹೇಳ್ತಾನೆ, ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ. ಬಾ ಅಂದೆ ನಾನು. ಆಮೇಲೆ ಇಲ್ಲಪ್ಪ ಹೊಸಬಳಲ್ಲಿ ಇದ್ದೀನಿ ಅಂತ. ದೊಡ್ಡಮ್ಮ ಹತ್ರ ಹೋಗಿ ಇಸ್ಕ ಅಂದೆ ನಾನು ಫಸ್ಟ್, ಬೇಡ ಬರೋದು ನೀನು ಅಂದೆ. ನಂಗೆ ಗೊತ್ತು ಇವ್ನು ಸುಳ್ಳೆ ನನಗೆ ಕಾಗೆ ಹಾರಿಸ್ತಾನೆ ಅಂತ ಹೇಳಿ. ಅವತ್ತು ನಮ್ಮ ರಿಪ್ಪನ್ಪೇಟೆಯಲ್ಲಿ ಗಣಪತಿ ಬಿಟ್ಟು ನೆಕ್ಸ್ಟ್ ಡೇ ಫೋನ್ ಮಾಡಿದ್ದಾನೆ, ಗಣಪತಿ ಬಿಡ್ತಾನೆ ನಾ ಸುಳ್ಳು ಹೇಳ್ತೀನಿ ಅಂತ ನನ್ನ ಹತ್ರ ಜಗಳ ಮಾಡ್ತಾನೆ ಮತ್ತೆ. ಅದ್ರ ನೆಕ್ಸ್ಟ್ ಡೇ ಅವತ್ತೇ ಗ್ರಹಣ ಇತ್ತು.
ನಾನು ಮೊಬೈಲಾಗ ಮೆಸೇಜ್ ಬಂದೈತಿ, ತೋರಿಸ್ಲಾ?
ಅಲ್ಲ ಅವತ್ತೇ ಬಿಡೋದದು, ಹಿಂದಿನ ದಿನ ಆರನೇ ತಾರೀಕಿಗೆ ಇದು ಮಾಡಿದ್ರೆ ಗ್ರಹಣ ಇತ್ತು ನೋಡು, ಹನ್ನೆರಡುವರೆ ಒಳಗೆ ಹನ್ನೆರಡು ಗಂಟೆಗೆ ಬಿಟ್ಟಿದ್ದಾರೆ ಗ್ರಹಣ ಇದ್ದಿದ್ದಕ್ಕೆ. ಆಮೇಲೆ ಇದು ಪಿತೃಪಕ್ಷ ಬೇರೆ ಬರ್ತಾ ಇತ್ತಲ್ಲ, ಹಂಗಾಗಿ ಬಿಟ್ಟಿದ್ದಾರೆ. ನಾವೇ ನಮ್ಮ ಮನೆ ಹತ್ರ ಇದ್ರು ನಾವು ಹೋಗ್ಲಿಲ್ಲ, ಹೋಗಿದ್ವಿ ನಾವು, ಹರಾಜು ನಡೀತಾ ಇತ್ತು, ಹಾಗಾಗಿ ನಾನು ಮತ್ತೆ ವಿಡಿಯೋ ಏನೂ ಮಾಡಲಿಲ್ಲ. ಹಂಗೆ ಬಂದ್ವಿ ನಾನು ಇವರು. ತುಂಬ ಟೈಮ್ ಆಗುತ್ತೆ ಹರಾಜು ಹಿಡಿಯೋದೇನೆ ಅಷ್ಟೇ, ಮತ್ತೇನಿಲ್ಲ. ಈಗ ಒಂಚೂರು ಬಟ್ಟೆ ಎಲ್ಲ ಚೇಂಜ್ ಮಾಡಿಬಿಟ್ಟು ಮನೇಲಿ ನಾವು ಬಂದಾಗ ಮನೇಲಿ ಯಾರೂ ಇಲ್ಲ ಅಂದರೆ ಬೇಜಾರಂತ ಅನಿಸುತ್ತೆ. ಅದೊಂಥರ ಮನೇಲಿ ಅವ್ರ ಮನೇಲಿ ಅವ್ರವ್ರು ಇದ್ರೇ ಒಂಥರ ಚೆನ್ನಾಗಿ. ಈಗ ನಾನೇ ಅಡುಗೆ ಮಾಡಿಕೊಂಡು ಊಟ ಮಾಡಬೇಕು. ನನಗೇನು ಹಶುನೂ ಆಗಿಲ್ಲ, ನಾನು ಮನೇಲೂ ಎರಡು ರೊಟ್ಟಿ ತಿಂದಿದ್ನಾ, ಹಾಗಾಗಿ ನಂಗೆ ಹಶುನೂ ಆಗಿಲ್ಲ. ನೋಡ್ತೀನಿ ಇವನಿಗೆ ಸೋನುಗೆ ಅನ್ನ ಇದೆಯೋ ಇಲ್ಲ ನೋಡಿಬಿಟ್ಟು. ಒಳಗೆ ಹೋಗ್ಲೂ ಇಲ್ಲ, ನಾನು ನೀರು ಕುಡ್ದಿಲ್ಲ, ಏನೂ ಇಲ್ಲ. ಒಳಗೆ ಹೋಗಿ ಅಂದರೆ ಒಳಗೆ ಹೋಗಿ ಬಂದೆ, ಕೈಕಾಲು ಮುಖ ತೊಳ್ಕೊಂಡು ಬಂದೆ. ನನಗೆ ಅದು ಹೊರಗಡೆಯಿಂದ ಬಂದ ತಕ್ಷಣ ಒಂಥರ ಅಲ್ಲ, ಫಸ್ಟು ಕೈ ಕಾಲು ತೊಳ್ಕೊಬೇಕು, ಹಾಗಾಗಿ ತೊಳ್ಕೊಂಡು ಬಂದು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹಾಗೆ ವಿಡಿಯೋನ ಶುರು ಮಾಡಿದೆ. ಒಂದು ಎರಡು ಮೂರು ದಿನ ಊರಿನ ವ್ಲಾಗ್ ಬರುತ್ತೆ, ನಿಮಗೆಲ್ಲ ಇಷ್ಟ ಆಗುತ್ತೆ. ಏನು ಗೊತ್ತಾ, ಹೋದ್ಸಲ ಬಂದಾಗ ಮಳೆ ಅಂದ್ರೆ ಮಳೆ ಇತ್ತು, ಈಗ ಬಿಸಿಲು ಅಂದ್ರೆ ಬಿಸಿಲು. ಸಂಜೆ ಮಳೆ ಬಂದಿತ್ತ ನಾನು ನಿನ್ನೆ. ನಮ್ಮ ಮನೆಯವರೇ ಎಂತಕ್ಕೋ ಮಾಡ್ತಾ ಇದ್ದಾರೆ, ಯಾಕೋ ಗೊತ್ತಿಲ್ಲ, ಹಶು ಹಶು ಆದಂಗೆ ಆಗ್ತಾ ಇತ್ತು. ಪೇರ್ಲೆಕಾಯಿ ತಂದಿದ್ದೆ, ಪೇರ್ಲೆಕಾಯಿ ಅರ್ಧ ಹೆಚ್ಕೊಂಡು ಅರ್ಧ ಅಮ್ಮಿಗಿಟ್ಟಿದ್ದೀನಿ. ಹ್ಞೂ ತುಂಬ ಚೆನ್ನಾಗಿದೆ. ಅಮ್ಮನೂ ಪೇರ್ಲೆಕಾಯಿ ಕುಯ್ಕೊಂಬಂದು ಇಟ್ಟಿದ್ದಾರೆ. ಅದು ಇದೇನು ಗೊತ್ತಾ, ಪೇರ್ಲೆಕಾಯಿ ತಿನ್ನಂಗೆ ಅನ್ಸಲ್ಲ, ಆ ಪೇರ್ಲೆಕಾಯಿ ವಾಸನೆನೂ ಇರಲ್ಲ, ಆಮೇಲೆ ಒಂಥರ ಮೆತ್ತ ಮೆತ್ತಗಿರುತ್ತೆ. ನಂಗೆ ಹಂಗಿರಬಾರ್ದು. ನಮ್ಮ ಹಳ್ಳಿ ಪೇರ್ಲೆಕಾಯಿ ಇರುತ್ತಲ್ಲ, ಕಟ್ಟುಮ್ ಕಟ್ಟುಮ್ ಅಂತ, ಹಂಗಿದ್ರೆ ಚೆನ್ನಾಗಿರುತ್ತೆ. ಅಮ್ಮಗೆ ಅರ್ಧ ಇಟ್ಟೆ, ಒಂದೇ ಪೇರ್ಲೆಕಾಯಿ ಇತ್ತು, ನಾನು ಅರ್ಧ ತಿಂತಾಯಿದ್ದೆ. ಅವರಿಗೂ ಇಷ್ಟ ಇದು ಪೇರ್ಲೆಕಾಯಿ. ನಂಗೆ ಕೆಂಪು ಇಷ್ಟ ಆಗುತ್ತೆ, ಅಂದರೆ ಇದರಲ್ಲಿ ಇದರಲ್ಲಿ ಬಿಳಿ ಇರುತ್ತಲ್ಲ, ಅದು ಅಷ್ಟು ಇಷ್ಟ ಆಗಲ್ಲ. ನಮ್ಮ ಹಳೆ ಮನೇಲಿ ಇತ್ತು ಒಂದು ದೊಡ್ಡ ಮರ ಇತ್ತು, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಎಷ್ಟು ತಿಂತಿದ್ವಿ ಅಂದರೆ ನಂಗೆ ಆ ಪೇರ್ಲೆ ಹಣ್ಣು ಮರ್ತೇ ಹೋದಂಗಾಗಿದೆ ಇವಾಗ. ನಮ್ಮ ಅಜ್ಜಿ ಯಾವಾಗಲೂ ಬೈಯೋರು, ಆ ಮರನ ಕಡಿಸ್ತೀನಿ ಕಡಿಸ್ತೀನಿ ಅಂತ ಯಾವಾಗಲೂ ಹೇಳೋರು. ಆಮೇಲೆ ನಮ್ಮ ನಮ್ಮ ಅಪ್ಪಾಜಿ ಅಮ್ಮ ಅಜ್ಜಿ ಇದ್ರಲ್ಲ, ಅವರು ಅದು ತುಂಬ ಹಕ್ಕಿ ಬಂದು ತಿಂತಾಯಿದ್ವು ಪೇರ್ಲೆಕಾಯಿನ. ಅದಕ್ಕೊಂದು ಗಂಟೆ ಕಟ್ಟೋರು, ಅವಾಗವಾಗ ಹಿಂಗೆ ಎಳ್ಕಂತ ಓಡಾಡೋದು, ಪಾತ್ರೆ ತೊಳೆಯಲ್ಲಿ ಹಗ್ಗ ಬಂದಿರೋದು, ಹೋದವರೆಲ್ಲ ಒಂದೊಂದ್ಸಲ ಹಿಂಗೆ ಎಳೆಯೋದು, ಅವಾಗ ಹಕ್ಕಿ ಎಲ್ಲ ಹಾರೋಗ್ತಾ ಇತ್ತು. ನೋಡಿ ಅವಾಗಿನ ಐಡಿಯಾ ಹೆಂಗಿತ್ತು ಅಂತ ಹೇಳಿ. ಸುಮಾರು ವರ್ಷ ಹಾಗೆ ಮಾಡಿದ್ರು. ಆಮೇಲೆ ಆ ಮರ ಈಗ ಹೋಯ್ತು, ಹಳೆ ಮನೆ ತೆಗೆದ ಮೇಲೆ ಆ ಮರ ಹೋಗಿದೆ. ಈಗ ಬಾವಿ ಕಟ್ಟೆ ಹತ್ರ ಒಂದು ಮರ ಇದೆ, ಅದು ಅದೇ ಜಾತಿದೋ ಅಲ್ವಾ ನಂಗೆ ಗೊತ್ತಿಲ್ಲ. ಆ ಮರ ಮಾತ್ರ ಇಷ್ಟು ಇಷ್ಟು ದೊಡ್ಡ ಪೇರ್ಲೆಕಾಯಿ, ಬಿಳಿ ಇದು ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂದರೆ ನಂಗೆ ಇವಾಗಲೂ ಬಾಯಲ್ಲಿ ಆ ರುಚಿ ಇದೆ. ಅನ್ನಕ್ಕಿಟ್ಟು ಬಂದಿದ್ದೀನಿ. ಇದು ತುಂಬ ಇದೆ, ದೊಡ್ಡಲಿಕಾಯಿ ತುಂಬ ಇದೆ. ಅಂದರೆ ನೀವೆಲ್ಲ ಹೇರಳೆಕಾಯಿ ಅಂತೀರ ಅನಿಸುತ್ತೆ, ಮೈಸೂರು ಕಡೆ ಎಲ್ಲ ಮಾರ್ತಾರೆ ಅದು ಹೇರಳೆಕಾಯಿ ಚಿತ್ರಾನ್ನ ಅಂತ ಹೇಳಿ. ನನಗೂ ಅದು ನೋಡಿ ಚಿತ್ರಾನ್ನ ತಿನ್ನಬೇಕು ಅಂತ ಅನ್ನಿಸ್ತು. ನೋಡೋಣ, ಆದರೆ ಚಿತ್ರಾನ್ನ ಮಾಡ್ಕೊತೀನಿ, ಇಲ್ಲ ಅಂದರೆ ಮೊಸರಿದೆ. ನಮ್ಮಮ್ಮ ಹಾಲು ಉಕ್ಸಿ ಹೋಗಿದ್ದಾರೆ ಇವತ್ತು, ಎಲ್ಲ ದೊಡ್ಡ ಕಿಟ್ಟಿದ್ದಾರೆ ಅನಿಸುತ್ತೆ, ಪೂರಾ ಉಕ್ಕಿ ನಿಂತಿದೆ ಇವತ್ತು. ನೋಡಿ, ಇದನ್ನ ಇದು ಮಾಡಲಿಲ್ಲ, ಅವರಿಗೂ ಅರ್ಜೆಂಟ್ ಆಗಿದೆ ಇರಬೇಕು, ಹಾಗೆ ಹೋಗಿದ್ದಾರೆ. ಗ್ಯಾಸ್ ಕಟ್ಟೆ ಮಾತ್ರ ಒರೆಸಿದ್ದಾರೆ. ಗ್ಯಾಸ್ ಕಟ್ಟೆಯಿಂದ ಕೆಳಗಡೆ ಪೈಪ್ ಹೋಗುತ್ತಲ್ಲ, ಅಲ್ಲಿಂದ ಹರಿದು ಬಂದು ನಿಂತಿದೆ. ಇವಾಗ ನೋಡ್ತೀನಿ, ಅಯ್ಯೋ ದೇವ್ರೆ ಎಷ್ಟೊಂದು ಹಾಲು ಉಕ್ಸಿದ್ದಾರೆ ಅಂತ ಅಂದ್ಕೊಂಡೆ. ಆಮೇಲೆ ಕ್ಲೀನ್ ಮಾಡ್ತೀನಿ. ಅದು ಗೊತ್ತಲ್ಲ, ಹಾಲಿಂದು ಕ್ಲೀನ್ ಮಾಡಿದ್ರೆ ಒಂದು ಗಂಟೆ ಬೇಕು. ಅದಕ್ಕೆ ಸ್ವಲ್ಪ ಸಂಜೆ ಕಡೆ ಅಮ್ಮ ಬರೋ ಟೈಮಲ್ಲಿ ಕ್ಲೀನ್ ಮಾಡ್ತೀನಿ. ಪೇರ್ಲೆಕಾಯಿ ಮಾತ್ರ ಸಖತ್ತಾಗಿದೆ. ಆದರೂ ನಂಗೆ ಇದು ಅಷ್ಟು ಇಷ್ಟ ಆಗಲ್ಲ. ನಂಗೆ ಆ ಹಳ್ಳಿ ಪೇರ್ಲೆ ಇರುತ್ತಲ್ಲ ಅದೇ ಇಷ್ಟ ಆಗುತ್ತೆ. ಇದೊಂಥರ ಟೇಸ್ಟ್ ಇದೆ, ಆದರೆ ಇದು ಇಷ್ಟ ಆಗಲ್ಲ ಅಷ್ಟೆ.
ನನಗೆ ಮಜ್ಜಿಗೆ ಕುಡಿಬೇಕು ಅಂತ ಅನ್ನಿಸ್ತು. ನೋಡಿದೆ ಮಜ್ಜಿಗೆನೂ ಕೂಡ ಅಮ್ಮ ಕಡ್ದು ಹೋಗಿರಲಿಲ್ಲ. ಹಾಗಾಗಿ ಪೇರ್ಲೆಕಾಯಿ ತಿಂತಾ ಕುತ್ಕೊಂಡೆ. ಮನೇಲಿ ಒಬ್ಬಳೇ ಇದ್ದೆ. ಚಿಕ್ಕಪ್ಪನ ಮಗನೂ ಕೂಡ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳ್ದ. ಊಟಕ್ಕೆ ಬರ್ತೀಯಾ ಅಂತಲೂ ಕೇಳಿದೆ ನಾನು. ಒಂದು ಸಲ ಬರ್ತೀನಿ ಅಂದ, ಒಂದು ಸಲ ಬರೋದಿಲ್ಲ ಅಂತ ಅಂದ. ಮೊಸರು ಅನ್ನ ಊಟ ಮಾಡೋಣ ಅಂತ ಅನ್ನಿಸ್ತು. ಆಮೇಲೆ ನಾನು ಚಿತ್ರಾನ್ನದ ಒಗ್ಗರಣೆ ಮಾಡಿ ಚಿತ್ರಾನ್ನ ಮಾಡಿಕೊಂಡೆ ಸ್ವಲ್ಪ. ಹಾಗೆಯೇ ಸ್ವಲ್ಪ ಎಡಿಟಿಂಗಾರು ಮಾಡ್ಕೊಳ್ಳೋಣ ಸಂಜೆ. ಇವತ್ತು ನಿನ್ನೆ ಕೂಡ ನಾನು ಎಡಿಟಿಂಗ್ ಏನೂ ಮಾಡಿರಲಿಲ್ಲ. ಸಂಜೆ ಹೋಗಿ ವೀಡಿಯೋನ ಪೋಸ್ಟ್ ಮಾಡಿ ಬರೋದಕ್ಕಾಗುತ್ತೆ ಅಂತೇಳಿ ಕುತ್ಕೊಂಡು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಅನ್ನಕ್ಕೆ ಇಟ್ಬಿಟ್ಟು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಚಿತ್ರಾನ್ನದ ಒಗ್ಗರಣೆನ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀನಿ. ಊರಲ್ಲಿ ಅಮ್ಮ ಇಲ್ಲಲ್ಲ, ನನಗೆ ಒಂಥರ ಬೇಜಾರು ಬೇಜಾರು ಥರ ಅನ್ನಿಸ್ತಾಯಿತ್ತು. ನಾವು ಒಳಗಡೆ ಹೋಗಲೇ ಇಲ್ಲ. ಹೊರಗಡೆ ಕುತ್ಕೊಂಡ್ರೆ ನಮ್ಮ ಹಳ್ಳಿಗಳಲ್ಲಿ ಏನಂದರೆ ಓಡಾಡ್ತಿರ್ತಾರೆ ಅವರು ಇವರು, ಯಾರಾದರೂ ನೋಡಿದವರು ಬಂದು ಮಾತಾಡಿಸಿ, ಇಲ್ಲ ಬಂದು ಕುತ್ಕೊಂಡು ಮಾತಾಡೋದು ಆ ಥರ ಮಾಡ್ತಿರ್ತಾರೆ. ಯೂಶ್ವಲಿ ನಾನು ಯಾವಾಗಲೂ ಮನೆಗೆ ಬಂದರೆ ಒಳಗಿರೋದೇ ಕಮ್ಮಿ, ಹೊರಗಡೆನೇ ಕೂರೋದು ಜಾಸ್ತಿ. ನಾನೊಂಚೂರು ನಂಗೆ ಇಷ್ಟ ಆಗುತ್ತೆ. ನಮ್ಮ ಪೇಟೆಗಳಲ್ಲಾದರೆ ಒಬ್ರ ಮುಖ ಒಬ್ಬರು ನೋಡಲ್ಲ, ಅಥವಾ ನಾವು ಯಾರೂ ಅಷ್ಟು ಜನರನ್ನ ಹಚ್ಕೊಳ್ಳೋದಿಲ್ಲ. ಆದರೆ ಹಳ್ಳಿಗಳಲ್ಲಿ ಹಾಗಲ್ಲ, ಯಾರಾದರೂ ಒಬ್ಬರು ಕಂಡರೆ ನಿಂತ್ಕೊಂಡು ಮಾತಾಡಿಸಿ ಒಂದು ಹತ್ತು ನಿಮಿಷ ಟೈಮ್ ಪಾಸು ಆ ಥರನೂ ಆಗುತ್ತೆ. ಯಾರೂ ಬರಲಿಲ್ಲ. ಈಗ ಹನ್ನೆರಡು ಗಂಟೆ ಟೈಮ್ ಆಗಿತ್ತಲ್ವ, ಇಷ್ಟೊತ್ತಿಗೆ ಯಾರೂ ಬರಲ್ಲ. ಸಂಜೆ ಜನ ಓಡಾಡ್ತಿರ್ತಾರೆ, ಇಲ್ಲ ಬೆಳಗ್ಗೆ ಜನ ಸ್ವಲ್ಪ ಓಡಾಡ್ತಿರ್ತಾರೆ. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಕುತ್ಕೊಂಡೆ. ಆಮೇಲೆ ಎಡಿಟಿಂಗ್ ಆರು ಮಾಡೋಣ ಅಂತ ಹೇಳಿ ಎಡಿಟಿಂಗ್ನ ಮಾಡ್ತಾಯಿದ್ದೀನಿ.
ಒಂದು ವಿಡಿಯೋ ಎಡಿಟ್ ಮಾಡಿಕೊಂಡೆ. ಅಮ್ಮಂಗೆ ಫೋನ್ ಮಾಡಿದೆ ಒಂದು ಗಂಟೆಗೆ, ಆಗಿದೆಯಾ ಡಾಕ್ಟ್ರ್ ಹತ್ರ ಅಂತೇಳಿ. ಅಮ್ಮನ ರಿಪೋರ್ಟ್ ಬರೋದೇ ಒಂದೂವರೆಗಂತೆ, ಈಗ ಒಂದೂವರೆ ಆಗಿದೆ. ಒಂದೂವರೆಗೆ ರಿಪೋರ್ಟ್ ಬಂದು ಅದನ್ನು ತೊಗೊಂಡು ಡಾಕ್ಟ್ರಿಗೆ ತೋರಿಸಿ ಆಮೇಲೆ ಊಟ ಮಾಡಿ ಅವ್ರು ಹೊರಡೋಷ್ಟೊತ್ತಿಗೆ ನಾಲ್ಕು ಗಂಟೆ ಐದು ಗಂಟೆ ಆಗುತ್ತೆ ಇಲ್ಲಿ ಬರೋಷ್ಟೊತ್ತಿಗೆ.
ಚಿಕ್ಕಪ್ಪನ ಮಗಂಗೆ ಅದೇ ಫೋನ್ ಮಾಡ್ತಾಯಿದ್ದೀನಿ, ವೀಡಿಯೋ ಎಡಿಟ್ ಮಾಡಿ. ಒಂದು ಇಪ್ಪತ್ತೆರಡು, ಒಂದೂವರೆ ಅಲ್ಲ, ನಾವು ಒಂದೂವರೆ ಆಯ್ತು ಅಂದ್ಕೊಂಡೆ. ಒಂದು ವೀಡಿಯೋ ಎಡಿಟ್ ಆಯಿತು, ಅವನಿಗೆ ಕೇಳ್ತಾ ಕೇಳೋಣ ಅಂತ ಫೋನ್ ಮಾಡಿದೆ, ಅವ್ನ ಫೋನೇ ಸಿಗ್ತಾ ಇಲ್ಲ. ಸರಿ, ಇಲ್ಲಿ ಏನು ಗೊತ್ತಾ, ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಫೋನೇ ಸಿಗೋದಿಲ್ಲ. ಯಪ್ಪ, ಅಮ್ಮ ಅಮ್ಮ ಹೆಂಗಿರ್ತಾರೋ ಏನಂದರೆ ಅವ್ರಿಗೆ ಅವ್ರವ್ರ ಮನೇಲಿ ಅವ್ರಿಗೆ ಅಭ್ಯಾಸ ಆಗೋಗಿದೆ. ನಮ್ಮ ಮನೇಲಿ ನಾನು ಒಬ್ಬಳೇ ಇದ್ದು ನನಗೆ ಅಭ್ಯಾಸ ಇರುತ್ತಲ್ವ, ಇಲ್ಲ ಅಮ್ಮಂಗೂ ಅವರು ಒಬ್ಬರೇ ಇದ್ದ ಅಭ್ಯಾಸ ಆಗುತ್ತೆ. ನಂಗೆ ಬೇಜಾರು ಬೇಜಾರು ಅನ್ನಿಸ್ತದೆ. ನಂಗೇನು ಗೊತ್ತಾ, ಮಧ್ಯಾಹ್ನ ಮಲಗಿದ್ರೆ ನಿದ್ದೆನೂ ಬರಲ್ಲ. ನಾನು ಮಲಗೋದು ಇಲ್ಲ, ಅಭ್ಯಾಸ ಇಲ್ವಲ್ಲ ನನಗೆ ಅದು. ಅಂದರೆ ನಿದ್ದೆ ಮಾಡೋ ಅಭ್ಯಾಸನೂ ಇಲ್ಲ. ಹೆಂಗೆ ಮಧ್ಯಾಹ್ನ ಟೈಮ್ ಪಾಸ್ ಮಾಡೋದಪ್ಪ ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕಪ್ಪನ ಮನೆಗೆ ಹೋಗ್ತೀನಿ. ಅದೇ ಈಗ ನೆಟ್ವರ್ಕ್ ಸಿಕ್ತು ಅನಿಸುತ್ತೆ, ತಮ್ಮ ನೆಟ್ವರ್ಕ್ ಸಿಕ್ತು ಅನ್ಸುತ್ತೆ. ಈಗ ಅವನಿಗೆ ಫೋನ್ ಮಾಡ್ತೀನಿ, ಬರ್ತೀಯಾ ಎಂತ ಮಾಡ್ತೀಯ ಅಂತ. ಚಿತ್ರಾನ್ನ ಮಾಡ್ತೀನಿ. ಅಮ್ಮನ ಹತ್ರ ಶೇಂಗಾ ಬೀಜ ಎಲ್ಲಿದ್ದಾವೆ ಕೇಳೋಣ ಅಂತ ಅಂದ್ಕೊಂಡೆ. ನನಗೆ ಚಿತ್ರಾನ್ನಕ್ಕೆ ಸ್ವಲ್ಪ ಶೇಂಗಾ ಬೀಜ ಜಾಸ್ತಿ ಹಾಕೊಂಡು ತಿನ್ನೋಕೆ ಇಷ್ಟ ಆಗುತ್ತೆ. ನೋಡ್ತೀನಿ, ಡಬ್ಬ ಎಲ್ಲ ಹುಡುಕ್ತೀನಿ, ಸಿಕ್ಕರೆ ಹಾಕೊಂತೀನಿ, ಇಲ್ದಿದ್ರೆ ಹಾಗೆ ಚಿತ್ರಾನ್ನ ಮಾಡ್ತೀನಿ. ಅವನು ಬಂದರೆ ಸ್ವಲ್ಪ ಜಾಸ್ತಿ ಒಗ್ಗರಣೆ ಮಾಡ್ತೀನಿ. ಅಮ್ಮ ಹೆಂಗಿದ್ರು ಊಟ ಮಾಡ್ಕೊ ಬಂದಿರ್ತಾರಲ್ಲ, ರಾತ್ರಿ ಏನಾದರೂ ಮಾಡ್ಕೊಳಕ್ಕಾಗುತ್ತೆ, ಏನಾದ್ರು ಮಾಡ್ಕೊಡ್ತಾರ ಏನೋ ನೋಡೋಣ. ಇಲ್ವಾ ಅದೇ ಅನ್ನ ಅಥವಾ ಚಿತ್ರಾನ್ನದ ಖಾರ ಜಾಸ್ತಿ ಮಾಡ್ಕೊಂಡ್ರೆ ರಾತ್ರಿ ಅದೇ ಆಗುತ್ತೆ. ಇಲ್ಲ ಏನಾದ್ರು ಮಾಡಿಕೊಡ್ತಾರೆ, ಸ್ಪೆಷಲ್ ಮಾಡಿಕೊಡ್ತಾರೆ. ಬೇಜಾರು ಬೇಜಾರು ಆಗ್ತಾಯಿದೆ ಈಗ. ಅವ್ರು ಬರೋ ತನಕ ನಂಗೆ ಹುಚ್ಚಿಡ್ದಂಗೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಅಲ್ಲಿ ತನಕ ಕಾಯಲೇಬೇಕಾಗುತ್ತೆ. ಈಗ ಊಟ ಮಾಡ್ಕೊಂಡು ಚಿಕ್ಕಪ್ಪನ ಮನೆಗೆ ಹೋಗಿ ಬರ್ತೀನಿ. ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಆಗುತ್ತೆ. ಆಮೇಲೆ ಬಂದಲ್ಲಿ ಮತ್ತೊಂದು ವೀಡಿಯೋ ಎಡಿಟ್ ಮಾಡ್ಕೊತೀನಿ. ಇಲ್ಲಿ ಬಂದಾಗ ಏನು ಗೊತ್ತಾ, ನನಗೆ ವೀಡಿಯೋ ಎಡಿಟ್ ಮಾಡೋಕ್ಕೆ ಖುಷಿ ಅನಿಸುತ್ತೆ. ಮತ್ತು ಇಲ್ಲಿ ವೀಡಿಯೋ ಮಾಡ್ಕೊಂಡಿರ್ತೀನಲ್ಲ, ಇದನ್ನು ಊರಿಗೆ ಹೋಗಿ ಎಡಿಟ್ ಮಾಡ್ತೀನಲ್ಲ, ಅಲ್ಲಿ ಖುಷಿ ಅನಿಸುತ್ತೆ. ನಮ್ಮನೆದೇ ವೀಡಿಯೋ ಎಡಿಟ್ ಮಾಡೋಕ್ಕೆ ನನಗೆ ಬೇಜಾರಾಗುತ್ತೆ. ಹಂಗಂತ ವೀಡಿಯೋ ಮಾಡದೇ ಇರೋಕ್ಕೆ ಬರುತ್ತಾ? ಮಾಡದೇ ಇರೋಕ್ಕಂತೂ ಬರಲ್ಲ.
ಹಾಗೆ ನಾನು ಚಿತ್ರಾನ್ನ ಒಗ್ಗರಣೆ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪ ನಾನು ಬಂದಿದ್ದು ಗೊತ್ತಾಯಿತು ಅನಿಸುತ್ತೆ, ಬಂದಿದ್ದ. ಅವ್ನು ಹೊರಗಡೆ ಕುತ್ಕೊಂಡಿದ್ದ. ಅವನ ಹತ್ರ ನಾನು ಮಾತಾಡ್ತಾ ಇದ್ದೆ, ಊಟ ಆಯಿತಾ ಅಂತ ಕೇಳ್ತಾ ಇದ್ದೆ. ಊಟ ಆಗಿಲ್ಲ ಅಂತ ಹೇಳಿದೆ. ಚಿತ್ರಾನ್ನ ತಿಂತೀಯಾ, ಮಾಡ್ತೀನಿ, ನಾನು ಒಬ್ಬಳೇ ಇದ್ದೀನಿ ಅಂದೆ. ಬೇಡ ಬೇಡ ಚಿತ್ರಾನ್ನ ಬೇಡ ಅಂತ ಹೇಳ್ದೆ. ಹಾಗಾಗಿ ನಾನು ಹಾಗೆ ನನ್ನ ಚಿಕ್ಕಪ್ಪನ ಮಗನಿಗೆ ಫೋನ್ ಮಾಡಿದೆ. ಅವ್ನು ಬರ್ತೀನಿ ಅಕ್ಕ, ನೀನು ಮಾಡಿರು ಅಂತ ಹೇಳ್ದೆ. ಅವನದು ಕಾಯಂ ಇಲ್ಲ, ಆದ್ರೂ ಸ್ವಲ್ಪ ಒಗ್ಗರಣೆನ ಜಾಸ್ತಿನೇ ಮಾಡಿ ಇಟ್ಟೆ. ಶೇಂಗಾ ಬೀಜ ಹುಡುಕಿದೆ, ಶೇಂಗಾ ಬೀಜನೇ ಸಿಗಲಿಲ್ಲ. ಆಮೇಲೆ ನೋಡಿದ್ರೆ ಫ್ರಿಜ್ಜಲ್ಲಿತ್ತು. ಫ್ರಿಜ್ಜಿಂದ ತೆಗೆದು ಶೇಂಗಾ ಬೀಜನೂ ಹಾಕಿದೆ. ನನಗೆ ಚಿತ್ರಾನ್ನ ಮಾಡಿದಾಗ ಶೇಂಗಾ ಬೀಜ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ನಾನು ಒಗ್ಗರಣೆನೂ ಜಾಸ್ತಿ ಏನು ಮಾಡಿರಲಿಲ್ಲ, ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೆ.
ಚಿಕ್ಕಪ್ಪ ನಾನು ಒಂದು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಆಮೇಲೆ ಅವನು ಕೂಡ ಮನೆಗೆ ಹೋದ. ಚಿತ್ರಾನ್ನ ತಿನ್ನೋಣ ಅಂತ ತುಂಬ ಹೇಳಿದೆ, ಅವ್ನು ಬೇಡ ಬೇಡ ಅಂದ. ನಮ್ಮನೇಲೆಲ್ಲ ಮಧ್ಯಾಹ್ನ ಅನ್ನ ಸಾರುನೇ ಊಟ ಮಾಡೋದಲ್ವ, ಹಾಗಾಗಿ ಅವನು ಮನೆಗೆ ಹೋದ ಊಟಕ್ಕೆ. ನಾನೇನಾಯಿತು ಅಂದರೆ ಅನ್ನ ಮಾಡಬೇಕಿದ್ರೆ ಅಲ್ಲಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೆ, ಸ್ವಲ್ಪ ಮೆತ್ತಗಾಗ್ಬಿಟ್ಟಿತ್ತು. ಹಾಗೆ ಅಮ್ಮ ದೊಡ್ಲಿಕಾಯಿ ಉಪ್ಪಿನಕಾಯಿ ಹಾಕಿದರು, ಸ್ವಲ್ಪ ಈರುಳ್ಳಿ, ಸೌತೆಕಾಯಿ ಇತ್ತು. ನಾನು ಸೌತೆಕಾಯಿ ಹೆಚ್ಕೊಂಡ್ಲಿಲ್ಲ. ಚಿಕ್ಕಪ್ಪನ ಮಗನ ಕಾದು ಕಾದು ಇಟ್ಟೆ, ಅವನು ಏನಂದರೂ ಬರಲಿಲ್ಲ. ಆಮೇಲೆ ನಾನೊಬ್ಬಳೇ ಹೊರಗಡೆ ಕುತ್ಕೊಂಡು ಊಟ ಮಾಡಿದೆ. ನನಗೆ ಮಧ್ಯಾಹ್ನ ಗೊತ್ತಲ್ವ, ಅನ್ನ ಸಾರು ಒಂಥರ ಇಷ್ಟ ಆಗುತ್ತೆ. ಇವತ್ತು ಯಾಕೋ ಅನ್ನ ಸಾರು ಊಟ ಮಾಡಬೇಕು ಅಂತಲೂ ಅನಿಸಿತ್ತು. ಆಮೇಲೆ ಚಿತ್ರಾನ್ನ ತಿಂದೆ ಅಲ್ವಾ, ಮಜ್ಜಿಗೆನೂ ಇರಲಿಲ್ಲ, ಅದಕ್ಕೇ ಸ್ವಲ್ಪ ಮೊಸರು ತಿನ್ನೋಣ ಅಂತ ಮೊಸರು ತಿಂತಾ ಇದ್ದೀನಿ. ಅಂದರೆ ಇದು ಬೆಳಗ್ಗೆ ಅಮ್ಮ ಹೆಪ್ಪಾಕಿ ಹೋಗಿದ್ದರು, ಸಿಹಿ ಇರುತ್ತೆ ಮೊಸರು. ಬೇಕಿದ್ರೆ ಇದಕ್ಕೆ ಸಕ್ಕರೆನೂ ಹಾಕ್ಕೊಬೋದು. ನಾನು ಸಕ್ಕರೆ ಏನೂ ಹಾಕ್ಕೊಂಡಿಲ್ಲ, ಬರೀ ಮೊಸರನ್ನ ಮಾತ್ರ ತಿಂದೆ. ಆಮೇಲೆ ಸ್ವಲ್ಪ ನನಗೆ ಊಟ ಮಾಡಿದ್ದೀನಿ ಅನ್ನೋ ಥರ ಸಮಾಧಾನ ಆಯಿತು. ನಮ್ಮ ಚಿಕ್ಕಪ್ಪನ ಮಗ ಎಷ್ಟೊತ್ತಿಗೆ ಬಂದ ಗೊತ್ತಾ, ಮೂರು ಗಂಟೆ ಆಗಿತ್ತು ಅನಿಸುತ್ತೆ ಅವಾಗ ಬಂದ. ನಾನು ಚಿತ್ರಾನ್ನನ ಹಚ್ಚಿರಲಿಲ್ಲ. ಹಾಗೆ ನಮ್ಮಲ್ಲಿ ಏನಂದರೆ ತಣ್ಣಗಿರೋ ಚಿತ್ರಾನ್ನ ನಾವು ತಿನ್ನಲ್ಲ, ಸ್ವಲ್ಪ ಬಿಸಿ ಬಿಸಿ ಇರಬೇಕು. ಹಾಗಾಗಿ ಕುಕ್ಕರ್ ಲಿಡ್ಡನ್ನ ಕ್ಲೋಸ್ ಮಾಡಿ ಇಟ್ಟಿದ್ದೆ. ಅವ್ನು ಬಂದಮೇಲೆ ಅವನಿಗೆ ಎಷ್ಟು ಬೇಕೋ ಅಷ್ಟು ಚಿತ್ರಾನ್ನನ ಹಚ್ಚಿಕೊಟ್ಟೆ, ಅವನು ಕೂಡ ತಿಂದ. ಹಾಗೆಯೇ ರೇವಣ್ಣನೂ ಬಂದ. ಅಮ್ಮ ಬಂದಿರಲಿಲ್ಲ, ಹಾಗಾಗಿ ರೇವಣ್ಣನೇ ಎಮ್ಮೆನೂ ಹೊಡ್ಕೊಂಡು ಬಂದು ಕಟ್ಟಿ ಹೋಗ್ತೀನಿ ಅಂತ ಬಂದ. ಅವನು ಹುಲ್ಲು ತರೋದಕ್ಕೆ ಅಂತ ಹೋಗಿ ಬಂದಿದ್ದ. ದಿನ ಸಂಜೆ ಇಲ್ಲ ದಿನದಲ್ಲಿ ಯಾವತ್ತಾದರೂ ಒಂದು ಸಲ ಬಂದು ಒಂದು ಹೊರೆಯಷ್ಟು ಹುಲ್ಲನ್ನ ಕೊಯ್ದು ಹಾಕಿ ಹೋಗ್ತಾನೆ. ಅಮ್ಮ ಬಂದಿಲ್ಲ ಅಂದೆ, ಅದಕ್ಕೆ ಅವನು ಎಮ್ಮೆನ ಹೊಡ್ಕೊಬಂದು ಕಟ್ಟಿ ನೀರೆಲ್ಲ ಕುಡಿಸಿ ಅವನು ಕೂಡ ಹೋದ. ನಾನು ಮತ್ತೊಂದು ವಿಡಿಯೋ ಎಡಿಟ್ ಮಾಡೋಣ ಅಂತ ಅಂದ್ಕೊಂಡೆ ಅಲ್ಲ, ಹಾಗೆ ಪಕ್ಕದ ಮನೆ ಚಿಕ್ಕಪ್ಪ ಚಿಕ್ಕಮ್ಮ ಆಮೇಲೆ ನಮ್ಮ ಪಕ್ಕದ ಮನೆ ಅಜ್ಜಿ ಎಲ್ಲ ಬಂದು ಕುತ್ಕೊಂಡ್ರು. ನಾನು ಕುತ್ಕೊಂಡಿದ್ದೆ ಅಲ್ಲ, ನಂಗೆ ಒಳ್ಳೆ ಟೈಮ್ ಪಾಸ್ ಆಯಿತು. ನಮ್ಮ ಹಳ್ಳಿಗಳಲ್ಲಿ ಏನಂದರೆ ಇದೊಂಥರ ಚೆನ್ನಾಗೆ, ಯಾರಾದರೂ ಒಬ್ರು ಇದ್ದಾರೆ ಅಂದರೆ ಬರ್ತಾರೆ, ಅಕ್ಕಪಕ್ಕದವರೆಲ್ಲ ಬಂದು ಕುತ್ಕೊಂಡು ಮಾತಾಡಿ ಒಂದು ಟೈಮ್ ಪಾಸು ಆಗುತ್ತೆ. ನೋಡಿ, ನಾನು ಒಬ್ಬಳೇ ಅಂತ ನನಗೆ ಅನ್ನಿಸ್ಲೇ ಇಲ್ಲ. ಚಿಕ್ಕಪ್ಪ ಚಿಕ್ಕಮ್ಮ ಹಾಗೆ ಪಕ್ಕದ ಮನೆ ಅಜ್ಜಿ ಎಲ್ಲ ಬಂದರು. ಹೋಗಿ ನಮ್ಮ ಚಿಕ್ಕಪ್ಪನ ಮಗ ನಮ್ಮ ಅಮ್ಮನ ಕೂಡ ಕರ್ಕೊಂಡು ಬಂದ. ಅಮ್ಮ ಬಂದಾಗ ನಾಲ್ಕೂವರೆ ಏನೋ ಆಗಿತ್ತು. ಮಳೆನೂ ಇರಲಿಲ್ಲಲ್ಲ, ಸಂಜೆ ಒಂದೊಂದು ಸಲ ಮಳೆ ಶುರುವಾಗ್ಬಿಡುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಅಮ್ಮ ಬಂದ ನಂತರ ನಾನು ಬಂದವಳು ಒಂದು ವಿಡಿಯೋ ಎಡಿಟ್ ಮಾಡಿದ್ದೆಲ್ಲ, ಆ ವಿಡಿಯೋನ ನಾನು ಹೋಗಿ ಪೋಸ್ಟ್ ಮಾಡೋದಕ್ಕೆ ಅಂತ ಹೊಸಬಾಳೆ ಹತ್ತತ್ರ ಹೋಗಿ ಬಂದೆ ನಾನು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಾಳೆಯಿಂದ ಮತ್ತೆ ಹಳ್ಳಿ ವ್ಲಾಗ್ ಬರುತ್ತೆ, ಕಾಯ್ತಾ ಇರಿ. ಈ ವಿಡಿಯೋ ಹೆಂಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.